Agni, forever on fire.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇವತ್ತು ದರ್ಶನ್ ಅಂಡ್ ಗ್ಯಾಂಗ್ನ ನ್ಯಾಯಾಂಗ ಬಂಧನ ಅಂತ್ಯ ಆಗ್ತಾ ಇದೆ. ಇವತ್ತು ಕೋರ್ಟ್ನಲ್ಲಿ ಮತ್ತೆ ಕೊಲೆ ಆರೋಪಿಗಳ ವಿಚಾರಣೆ ಇದೆ. ಇವತ್ತಿಗೆ ಇವರ ನ್ಯಾಯಾಂಗ ಬಂಧನ ಅಂತ್ಯ ಆಗ್ತಾ ಇದೆ. ಸೊ ಇವತ್ತೊಂದು ವಿಚಾರಣೆ ಇದೆ ಕೋರ್ಟ್ನಲ್ಲಿ. ಇಲ್ಲಿ ಏನಾಗುತ್ತೆ, ಇವತ್ತಿನ ಡೆವಲಪ್ಮೆಂಟ್ ಏನಿರಬಹುದು ಅನ್ನೋದು ಈಗಿರುವಂತ ಪ್ರಶ್ನೆ ಆಗಿದೆ. ಕೋರ್ಟ್ನಲ್ಲಿ ಕಸ್ಟಡಿಗೆ ಕೇಳಬಾರ್ದು ಅಂತ ಪೊಲೀಸರು ನಿರ್ಧರಿಸಿದ್ದಾರೆ. ಈಗ ಆಲ್ರೆಡಿ ಪೊಲೀಸರ ತನಿಖೆ ಮುಕ್ತಾಯ ಹಂತಕ್ಕೆ ಬಂದಿದೆ. ಎಪ್ಪತ್ತು ಪರ್ಸೆಂಟ್ ವರದಿ ಕೈ ಸೇರಿದೆ ಅಂತಂದ್ರೆ ಅವ್ರಿಗೆ ಇನ್ನೇನ್ ತನಿಖೆ ಮಾಡೋದು ಬಾಕಿಲ್ಲ. ಆಲ್ರೆಡಿ ಸಾಕ್ಷಿಗಳನ್ನೆಲ್ಲ ವಶಕ್ಕೆ ಪಟ್ಕೊಂಡಿದ್ದಾರೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ದಾಖಲು ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಪೊಲೀಸರು ಮತ್ತೆ ನಾವು ಅವರನ್ನ ಕಸ್ಟಡಿ ಕೇಳುವ ಬೇಡ ಅಂತ ನಿರ್ಧರಿಸಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಜಾಮೀನು ಅರ್ಜಿ ಸಲ್ಲಿಸದೇ ಇರೋದಕ್ಕೂ ಕೂಡ ವಕೀಲರಿಂದ ನಿರ್ಧಾರ ಮಾಡಲಾಗಿದೆ. ಇದು ಪ್ರಶ್ನೆ ಇರೋದು, ಯಾಕೆ ಜಾಮೀನು ಅರ್ಜಿ ಸಲ್ಲಿಸ್ತಾ ಇಲ್ಲ? Because ಒಂದ್ ಕಡೆಯಲ್ಲಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿಲ್ಲ. ಸೊ ಈ ನಡೆ ಕೂಡ ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟಾಕ್ತಾ ಇದೆ. ಆದ್ರಿಂದ ಇವತ್ತು ವಿಚಾರಣೆಯನ್ನ ನಡೆಸಿ ಮತ್ತೆ ಜೈಲಿಗೆ ಕಳಿಸುವಂತ ಸಾಧ್ಯತೆ ಇದೆ. Darshan ಅಂಡ್ ಗ್ಯಾಂಗ್ ಇವತ್ತು ಮತ್ತೆ ವಾಪಸ್ ಜೈಲಿಗೆ ಹೋಗುವಂತ ಸಾಧ್ಯತೆ ಬಹುತೇಕ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಕಾನೂನಿನಲ್ಲಿ ಇನ್ನೇನೇನ ಆಪ್ಷನ್ಸ್ ಇದೆ, ಇವತ್ತಿನ್ನೇನ್ ಬೆಳವಣಿಗೆ ಆಗಬಹುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಾಗಿದೆ. ಸೊ ಇವತ್ತಿನ ಸದ್ಯದ ಡೆವಲಪ್ಮೆಂಟ್ ಮೇಲ್ನೋಟಕ್ಕೆ ನಮಗೆ ಗೊತ್ತಾಗ್ತಾ ಇರೋದು, ಇವತ್ತು ವಿಚಾರಣೆ ನಡೆಯುತ್ತೆ, ಆ ನಂತರ ವಾಪಸ್ ಜೈಲಿಗೆ ಕಳಿಸಲಾಗತ್ತೆ. ಇಷ್ಟ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ದರ್ಶನ್ ಅಂಡ್ ಗ್ಯಾಂಗ್ ಯಾವಾಗ ಆಚೆ ಬರ್ತಾರೆ ಅಂತ ಅವರ ಫ್ಯಾಮಿಲಿಯವರು, ಅವರ ಅಭಿಮಾನಿಗಳು ಕಾಯ್ಕೊಂಡು ಕೂತಿದ್ದಾರೆ. ಇವತ್ತು ನ್ಯಾಯಾಂಗ ಬಂಧನ ಎಂಡ್ ಆಗ್ತಿರೋದ್ರಿಂದ what next ಅನ್ನುವಂಥ ಪ್ರಶ್ನೆ, ಕುತೂಹಲ ಸಹಜವಾಗಿಯೇ ಪ್ರತಿಯೊಬ್ಬರಿಗೂ ಕೂಡ ಇದೆ. ಸೊ ಇವತ್ತು ವಿಚಾರಣೆ ಆದ್ಮೇಲೆ ಮತ್ತೆ ವಾಪಸ್ ಜೈಲಿಗೆ ಕಳಿಸುವಂತ ಸಾಧ್ಯತೆ ಬಹುತೇಕ ಇದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಇವತ್ತು ಕೋರ್ಟ್ನಲ್ಲಿ ಏನ್ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಎಲ್ಲರ ಚಿತ್ತ ಸದ್ಯಕ್ಕೆ ಕೋರ್ಟ್ನತ್ತ ಇದೆ.